ಬಿಗ್ ಫೈವ್ನ ಟಾಪ್ ಮೂರನೇ ಸ್ಟೋರಿ ಕಡೆ ಗಮನ ಕೊಡೋಣ. ರಾಯಚೂರಿನಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ನಡುವೆ ಜಟಾಪಟಿ ಏರ್ಪಟ್ಟಿದೆ. ಸಿಂಧನೂರಿನಲ್ಲಿ ಕಾಂಗ್ರೆಸ್ ಎಂಎಲ್ಎ ಮತ್ತು MLC ನಡುವೆ ಕಿತ್ತಾಟ ಆಗಿದೆ. ಇದು ತಾತ ಮೊಮ್ಮಗನ ನಡುವೆ ನಡೆದಿರುವಂತಹ ಪೈಪೋಟಿ ತಾರಕಕ್ಕೇರ್ತಾ ಇದೆ. ಸಿಂಧನೂರಿನಲ್ಲಿ ಕಾಂಗ್ರೆಸ್ ಎಂಎಲ್ಎ ಮತ್ತು MLC ನಡುವೆ ಕಿತ್ತಾಟ ಆಗಿದೆ. ಸಿಂಧನೂರು ಕ್ಷೇತ್ರದಲ್ಲಿ ಹಾಲಿ ಶಾಸಕ ಮತ್ತು MLC ನಡುವೆ ಜಟಾಪಟಿ ತಾರಕಕ್ಕೇರ್ತಾ ಇದೆ. ಈ ಗಿರಿಜನ ಉಪಯೋಜನೆಗಳ ಕೊಳವೆ ಬಾವಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿರುವಂತಹ ಗಲಾಟೆ ಇದು. ಸಹೋದರನ ಪುತ್ರ MLC ಬಸನಗೌಡ ಬಾದರ್ಲಿ ಕೊಟ್ಟಂತಹ ಪಟ್ಟಿಗೆ ಕೊಕ್ಕೆ ಕೊಟ್ಟಿದ್ದಾರೆ, ಕೈ ಬಿಟ್ಟಿದ್ದಾರೆ. ಸಣ್ಣ ನೀರಾವರಿ ಇಲಾಖೆಗೆ ಪತ್ರವನ್ನ ಬರೆದಿದ್ದಾರೆ ಶಾಸಕ ಹಂಪನಗೌಡ ಬಾದರ್ಲಿ ಅವರು. ನನ್ನ ಗಮನಕ್ಕೆ ತರದೆ ಪಟ್ಟಿ ನೀಡಲಾಗಿದೆ ಅನ್ನುವಂತಹ ಆರೋಪವನ್ನ ಶಾಸಕರು ಮಾಡ್ತಾ ಇದ್ದಾರೆ. ಬಸನಗೌಡ ಬಾದರ್ಲಿ ಪಟ್ಟಿಗೆ ಕೊಕ್ಕೆಯನ್ನ ಹಾಕಿದ್ದಾರೆ ಶಾಸಕ ಹಂಪನಗೌಡ ಬಾದರ್ಲಿ. ಗಿರಿಜನ ಉಪಯೋಜನೆಗಳ ಕೊಳವೆ ಬಾವಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿರುವಂತಹ ಗಲಾಟೆ ಇದು, ಜಟಾಪಟಿ. ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ನಡುವೆ ತಾರಕಕ್ಕೇರ್ತಾ ಇದೆ ಈ ಜಟಾಪಟಿ. ಸಹೋದರನ ಪುತ್ರ MLC ಬಸನಗೌಡ ಬಾದರ್ಲಿ ಅವರು ಏನೊಂದು ಪಟ್ಟಿ ಕೊಟ್ಟಿರ್ತಾರೆ, ಆ ಪಟ್ಟಿಗೆ ಕೊಕ್ಕೆ ಕೊಟ್ಟಿದ್ದಾರೆ. ಸಣ್ಣ ನೀರಾವರಿ ಇಲಾಖೆಗೆ ಒಂದು ಪತ್ರ ಬರೆದಿದ್ರು, ಅದರಲ್ಲಿ ನನ್ನ ಗಮನಕ್ಕೆ ತರದೆ ಪಟ್ಟಿಯನ್ನ ಕೊಡಲಾಗಿದೆ ಅನ್ನುವಂಥ ಆರೋಪವನ್ನ ಶಾಸಕ ಹಂಪನಗೌಡ ಬಾದರ್ಲಿ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಬಸನಗೌಡ ಬಾದರ್ಲಿ ಅವರು ನೀಡಿದ್ದಂತಹ ಪಟ್ಟಿ ಏನಿದೆ, ಆ ಪಟ್ಟಿಯನ್ನ ಕೈಬಿಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಂಧನೂರಿನಲ್ಲಿ ಕಾಂಗ್ರೆಸ್ನ ಎಂ ಎಲ್ ಎ ಮತ್ತು ಎಂ ಎಲ್ ಸಿಯ ನಡುವೆ ಗಲಾಟೆ ಆಗಿದೆ. ತಾತ ಮತ್ತು ಮೊಮ್ಮಗನ ನಡುವೆ ಈ ಪೈಪೋಟಿ ತಾರಕಕ್ಕೇರಿರೋದು. ಮತ್ತೊಂದು ಕಡೆ ಅವ್ರು ಬರೆದಿರುವಂಥ ಪತ್ರ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಸಣ್ಣ ನೀರಾವರಿ ಇಲಾಖೆಗೆ ಬರೆದಿರುವಂಥ ಪತ್ರ, ಆ ಪತ್ರದಲ್ಲಿ ಒಂದಷ್ಟು ವಿಚಾರಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ಕೊಳವೆ ಬಾವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ಹಂಚಿಕೆ ಮಾಡ್ತಾರಲ್ಲ, ಆ ವಿಚಾರವಾಗಿ ನಡೆದಿರುವಂತಹ ಗಲಾಟೆ ಇದು ಅಂತೇಳಿ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ನಡುವೆ ನಡೀತಿರುವಂತಹ ಜಟಾಪಟಿ ಸದ್ಯ ತಾರಕಕ್ಕೇರ್ತಾ ಇದೆ. ನನ್ನ ಗಮನಕ್ಕೆ ತಂದಿಲ್ಲ ಅನ್ನುವಂಥ ಆರೋಪವನ್ನ ಒಂದ್ ಕಡೆ ಶಾಸಕರು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅವರು ಬರೆದಿರುವಂತಹ ಪತ್ರದಲ್ಲಿ ಈ ಎಲ್ಲ ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅದು ಸಹೋದರನ ಪುತ್ರ ಬಸನಗೌಡ ಬಾದರ್ಲಿ ಏನಿದ್ದಾರೆ, ಅವರು ಕೊಟ್ಟಿರುವಂತಹ ಪಟ್ಟಿ ಏನಿದೆ, ಆ ಪಟ್ಟಿನ ನನ್ನ ಗಮನಕ್ಕೆ ತರದೆ ಕೊಟ್ಟಿದ್ದಾರೆ ಅಂತೇಳಿ ಅದಕ್ಕೆ ಕೊಕ್ಕೆ ಕೊಡುವಂಥ ಕೆಲಸವನ್ನ ಇಲ್ಲಿ ಎಂ ಎಲ್ ಎ ಮಾಡಿದ್ದಾರೆ.
ನೋಡಿ, ಇಬ್ಬರನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ, ತಾತ ಮತ್ತೆ ಮೊಮ್ಮಗ ಇಬ್ಬರ ನಡುವೆ ನಡೀತಾ ಇರುವಂಥ ಜಟಾಪಟಿ. ಬಟ್ ಇಲ್ಲಿ ಇದೇ ವಿಚಾರಕ್ಕೆ ಇವರಿಬ್ಬರ ನಡುವೆ ಈ ಪೈಪೋಟಿ ನಡೀತಾ ಇರೋದು ಅನ್ನೋದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದು ಸಿಂಧನೂರು ಕ್ಷೇತ್ರದಲ್ಲಿ ಹಾಲಿ ಶಾಸಕರು ಬೇರೆ, ಎಂ ಎಲ್ ಸಿ ಅತ್ತ, ಇಬ್ಬರ ನಡುವೆ ಈ ಕೊಳವೆ ಬಾವಿ ಹಂಚಿಕೆ ವಿಚಾರವಾಗಿಯೇ ಶುರುವಾದಂತಹ ಗಲಾಟೆ ಈಗ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ, ಅಂದ್ರೆ ತಾರಕಕ್ಕೇರ್ತಾ ಇದೆ. ರಾಯಚೂರಲ್ಲಿ ಈ ಒಂದು ಜಟಾಪಟಿ ನಡೀತಾ ಇರುವಂಥದ್ದು ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್. ಈಗ ಕಾಂಗ್ರೆಸ್ಸು ಬಿಜೆಪಿ ಮಧ್ಯೆ ಫೈಟ್ ಆಗೋದು ಅಥವಾ ಕಾಂಗ್ರೆಸ್ ಜೆ ಡಿ ಎಸ್ ಇದೆಲ್ಲ ಅಲ್ಲ, ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಇಲ್ಲಿ. ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ special correspondent Veeresh Dani, live join ಆಗ್ತಾ ಇದ್ದಾರೆ. ವೀರೇಶ್, ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ನಡುವೆ ಜಟಾಪಟಿ ನಡೀತಾ ಇದೆಯಲ್ಲ, ಇದೇ ವಿಚಾರಕ್ಕೆನ ಏನ್ ಡೀಟೇಲ್ ಸಿಗ್ತಾ ಇದೆ, ಏನಿದು ಜಟಾಪಟಿ ಅಂತ?
ಖಂಡಿತವಾಗಿಯೂ ಪ್ರಭು, ರಾಯಚೂರಿನ ಸಿಂಧನೂರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಂಪನಗೌಡ ಬಾರ್ದಲಿ ಮತ್ತು ಅದೇ ಜಿಲ್ಲೆಯ ಎಂ ಎಲ್ ಸಿ ಆಗಿರ್ತಕ್ಕಂಥ ಬಸನಗೌಡ ಬಾರ್ದಲಿ ಇವರಿಬ್ಬರೂ ಸಹ ಸಂಬಂಧಿಕರು, ತಾತ ಮೊಮ್ಮಗನ ಸಂಬಂಧ ಇರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಅಧಿಕಾರದ ವಿಚಾರಕ್ಕೆ ಸಂಬಂಧಿಸಿದಂತೆ ಇವರಿಬ್ಬರ ಮಧ್ಯೆ ಇತ್ತೀಚೆಗೆ ಸಾಕಷ್ಟು ದಿನಗಳಿಂದನೂ ಸಹ ಘರ್ಷಣೆ ವ್ಯಕ್ತವಾಗ್ತಾ ಇರುವಂಥದ್ದು. ಈ ಹಿಂದೆಯೂ ಸಹ ನಗರಸಭೆಯ ಪೌರಾಯುಕ್ತರನ್ನ ಅವರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ M L C Basanagouda Bardali ಅವರು ಅವರನ್ನ ಅಮಾನತನ್ನ ಮಾಡಿದ್ರು. ಆದರೆ ಆ ಅಮಾನತನ್ನ ಒಂದೇ ದಿನದಲ್ಲಿ ಶಾಸಕರಾಗಿರ್ತಕ್ಕಂಥ ಹಂಪನಗೌಡ ಬಾರ್ದಲಿ ಅವರು ಅಮ ರದ್ದನ್ನ ಮಾಡಿ ಮತ್ತು ಅವರನ್ನ ನಗರಸಭೆಯ ಪೌರಾಯುಕ್ತರನ್ನಾಗಿ ಮುಂದುವರಿಸಿದ್ರು. ಇದೀಗ ಏನು ಕೊಳವೆ ಬಾವಿಯ ಹಂಚಿಕೆ ವಿಚಾರದಲ್ಲೂ ಸಹ ತಾತ ಮೊಮ್ಮಗನ ಮಧ್ಯೆ ಮತ್ತೆ ಹಗ್ಗ ಜಗ್ಗಾಟ ಮತ್ತು ಕಿತ್ತಾಟ ಮತ್ತು ಘರ್ಷಣೆ ಶುರುವಾಗಿರುವಂಥದ್ದು. ಎಂ ಎಲ್ ಸಿ ಆಗಿರ್ತಕ್ಕಂಥ ಬಸನಗೌಡ ಬಾರ್ದಲಿ ಅವರು ಸಣ್ಣ ನೀರಾವರಿ ಇಲಾಖೆಯ ಮೂಲಕ ಕೊಳವೆ ಬಾವಿಯ ಹಂಚಿಕೆಯನ್ನ ಮಾಡಲಿಕ್ಕೆ ಒಂದು ಪಟ್ಟಿಯನ್ನು ಆಯ್ಕೆ ಮಾಡಿ ಸಣ್ಣ ನೀರಾವರಿ ಇಲಾಖೆಗೆ ಸಹ ಕೊಟ್ಟಿದ್ರು. ಆದರೆ ಆ ಪಟ್ಟಿಯನ್ನು ಕೂಡಲೇ ರದ್ದು ಮಾಡಬೇಕು ಅಂತೇಳಿ ಸಿಂಧನೂರು ಶಾಸಕರಾಗಿರ್ತಕ್ಕಂಥ ಹಂಪನಗೌಡ ಬಾರ್ದಲಿ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದು ಎಂ ಎಲ್ ಸಿ ಅವರು ಮಾಡಿರ್ತಕ್ಕಂಥ ಆಯ್ಕೆ ಪಟ್ಟಿ ಏನಿದೆ ಆ ಆಯ್ಕೆ ಪಟ್ಟಿಯನ್ನು ಕೂಡಲೇ ರದ್ದು ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿರುವಂಥದ್ದು. ಹೀಗಾಗಿ ಒಂದೇ ಪಕ್ಷದಲ್ಲಿದ್ದರೂ ಸಹ ಅದರಲ್ಲೂ ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಹಂಪನಗೌಡ ಬಾರ್ದಲಿ ಅವರು ಗುರುತಿಸಿಕೊಂಡಿದ್ರೆ, D C M D K Shivakumar ಅವರ ಬೆಂಬಲಿತರಾಗಿ ಆಪ್ತರಾಗಿ ಬಸನಗೌಡ ಬಾರ್ದಲಿ ಅವರು ಗುರುತಿಸಿಕೊಂಡಿದ್ದಾರೆ. ಒಂದೇ ಪಕ್ಷದ ಶಾಸಕ ಹಾಗೂ ಎಂ ಎಲ್ ಸಿಯ ಮಧ್ಯೆ ಇದೀಗ ಈ ರೀತಿಯಾಗಿ ಘರ್ಷಣೆ ಆಗ್ತಾ ಇರುವಂಥದ್ದು ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲಗಳಿಗೆ ಕಾರಣವಾಗ್ತಾ ಇರುವಂಥದ್ದು. Prabhu.
Okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.